ಹಾಲು ಸಾಗಾಣಿಕೆ ಮಾಡಿರುವ ಟ್ಯಾಂಕರ್ ಗುತ್ತಿಗೆದಾರರಿಗೆ ಪಾವತಿಸಿರುವ ವೆಚ್ಚ. ಹಾಲು ಟ್ಯಾಂಕರ್ ಸಾಗಾಣಿಕೆ ಮಾಡ್ತಾರಲ್ಲ, ಅವ್ರಿಗೆ ಎಷ್ಟು ಗೊತ್ತಾ? 13,22,98,336 ರೂಪಾಯಿ. ಇದೇನು ಬರೀ ಸಾಗಾಣಿಕೆ ವೆಚ್ಚ. ಇದಾದ ನಂತರ ವ್ಯವಸ್ಥಾಪಕರು, ಆ ವ್ಯವಸ್ಥಾಪಕರ ವಾಹನ ಇದೆಯಲ್ಲ, ಅದಕ್ಕೆ ಡೀಸೆಲ್ಗೆ 8,56,000 ರೂಪಾಯಿನ ಹಾಕ್ಕೊಳ್ತಾರೆ. ಬಹಳ ವಿಶೇಷ ಏನಪ್ಪ ಅಂದ್ರೆ, ಅಧ್ಯಕ್ಷರ ವಾಹನಕ್ಕೆ ಡೀಸೆಲ್ ಖರೀದಿ ಮಾಡಿರ್ತಕ್ಕಂಥದ್ದು 20,56,193 ರೂಪಾಯಿಗಳು. ಇಲ್ಲೇ ಬಹಳ ಇಂಟ್ರೆಸ್ಟಿಂಗ್ ಇರ್ತಕ್ಕಂಥದ್ದು ನೋಡಿ, ಅಧ್ಯಕ್ಷರ ವಾಹನಕ್ಕೆ ನೀವು ಡೀಸೆಲ್ ಖರೀದಿ ಮಾಡಬೇಕಾದ್ರೆ ಆ ಲಾಕ್ ಬುಕ್ ಅನ್ನು ಮೇಂಟೈನ್ ಮಾಡಿರ್ಬೇಕು. ಪ್ರತಿದಿನ ಕೂಡ ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಿದ್ದೀವಿ, ಯಾವ ಸಮಯದಲ್ಲಿ ಡೀಸೆಲ್ ಹಾಕಿದ್ದೀವಿ, ಅವೆಲ್ಲ ಕೂಡ ಮಾಹಿತಿ ಇರಬೇಕು. ಆದರೆ ನಾನು ಕೊಟ್ಟಿರೋ ಮಾಹಿತಿಯಲ್ಲಿ ಅದು ಯಾವುದೂ ಇಲ್ಲ, ಯಾವ ಲಾಗ್ ಬುಕ್ಕು ಇಲ್ಲ, ಯಾವ ಡ್ರೈವರು ಮೇಂಟೈನ್ ಮಾಡಿಲ್ಲ, ಏನು ಮಾಡಿಲ್ಲ. ಮೇಲಾಗಿ ವಿಶೇಷವಾಗಿ ಹೇಳ್ತೇನೆ, ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಕೂಡ ಒಬ್ಬ ಶಾಸಕರು, ನಾನು ಒಬ್ಬ ಶಾಸಕ. ಶಾಸಕರಿಗೆ ನಮಗೆ TA DA ಅಂತೇಳಿ 60,000 ರೂಪಾಯಿಗಳನ್ನ ಸರ್ಕಾರದಿಂದ ನಮಗೆ ಕೊಡ್ತಾರೆ. ಯಾರಿಗೆ? ಶಾಸಕರಿಗೆ 60,000 ರೂಪಾಯಿ ಕೊಡ್ತಾರೆ. ಆದ 60,000 ಜೊತೆಗೆ ನಾವು ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ ಹಣವನ್ನ. ನಾವು ಶಾಸಕನಾಗಿ, ಒಬ್ಬ ನಿಗಮದ ಅಧ್ಯಕ್ಷನಾಗಿ, ನಿಗಮ ಮತ್ತು ಶಾಸಕ ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ. ಈ ಒಂದು ಸಂಸ್ಥೆಯಲ್ಲಿ ಅಧ್ಯಕ್ಷರು 20 ಲಕ್ಷ ರೂಪಾಯಿಗಳನ್ನ ಡೀಸೆಲ್ ಬಳಕೆ ಮಾಡಿದ್ದಾರೆ. ಸರ್ಕಾರದಿಂದ 30 ಲಕ್ಷ ರೂಪಾಯಿಗಳನ್ನ ಸರ್ಕಾರದಿಂದ ಹಣ ಕೊಟ್ಟಿದೆ. ಒಟ್ಟಾರೆಯಾಗಿ ಒಂದು 5 ವರ್ಷಗಳಿಗೆ ಇಷ್ಟು ಹಣವನ್ನ 50 ಲಕ್ಷ ರೂಪಾಯಿಗಳನ್ನ ಬಳಸಬೇಕು ಅಂದ್ರೆ 50 ಇಂಟು 10 ಅಂದ್ಕೊಂಡ್ರು ಕೂಡ 5 ಲಕ್ಷ ಕಿಲೋಮೀಟರ್ಗಳನ್ನ ನಾನು ಓಡಾಡಿರ್ಬೇಕು. ಅಷ್ಟು ಓಡಾಡೋದಕ್ಕೆ ಮಾಹಿತಿ ಇದೆಯಾ? ನನ್ನ ಪ್ರಕಾರ ಇಲ್ಲಿ ಶಾಸಕರು ಏನು ನಿಗಮದಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ಆ ಡೀಸೆಲ್ ಅನ್ನು ಖರೀದಿ ಮಾಡಲಿಕ್ಕೆ ಹಣ ಬಳಸಿದ್ದಾರೆ, ಇದು ಕೂಡ ಕಾನೂನು ರೀತಿಯಲ್ಲಿ ತಪ್ಪು. ಯಾವುದೇ ಕಾರಣ ಕೂಡ ನಾವು ಶಾಸಕರಾಗಿರ್ತಕ್ಕಂಥವರು ಒಂದು ಕಡೆ ಮಾತ್ರ ಬಳಸಲಿಕ್ಕೆ ಸಾಧ್ಯ.
ಹಾಗಾದ್ರೆ ಶಾಸಕರ ಒಂದು ಎಲ್ಲಿ ಹೋರಾಟ ಮಾಡಿರ್ತಾರೆ, ಎಲ್ಲಿ ಪ್ರವಾಸ ಇರ್ತದೆ, ಇಲ್ಲಿನ ನಿಗಮದಲ್ಲಿ ಪ್ರವಾಸ ಏನು, ಎರಡು ಕೂಡ ಯಾವುದೇ ದಾಖಲೆಗಳನ್ನ ನಿಗಮದ ವತಿಯಿಂದ ನಾನು ಕೇಳಿದಾಗ ಅವ್ರು ಕೊಟ್ಟಿಲ್ಲ. ಹಾಲು ಒಕ್ಕೂಟದಲ್ಲಿ ಲಾಗ್ ಬುಕ್ಕು, ಟೂರ್ ಟ್ರಿಪ್ ಕೇಳಿದಾಗ ಅವರಲ್ಲಿ ಕೊಟ್ಟಿಲ್ಲ. ಹಾಗಾಗಿ ನನ್ನ ಪ್ರಕಾರ ಈ ಡೀಸೆಲ್ ವೆಚ್ಚ ಕೂಡ ದುರುಪಯೋಗವಾಗಿದೆ. ಅದೇ ಮೂರನೇದಾಗಿ ಇವತ್ತು ನೋಡಿ.